ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕಿ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರು. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮದ್ ಭಾಗವತದ ಏಕಾದಶ ಸ್ಕಂದದಲ್ಲಿ ಪುರುಷಾರ್ಥಗಳಲ್ಲಿ ಮೋಕ್ಷವೇ ಪ್ರಧಾನವೆಂದು, ಆ ಮೋಕ್ಷವೆಂಬುದು ತನ್ನನ್ನು ಹೊರತು ಬೇರೊಂದನ್ನು ಉದ್ದೇಶಿಸುವುದಲ್ಲವೆಂದು ಕೃಷ್ಣನು ಉದ್ಧವನಿಗೆ ತಿಳಿಸಿದುದು ಎಂಬ ಹದಿನಾಲ್ಕನೆಯ ಅಧ್ಯಾಯಕ್ಕೆ ಸ್ವಾಗತ. ಉದ್ಧವನು ತಿರುಗಿ ಕೃಷ್ಣನನ್ನು ಕುರಿತು ಪ್ರಶ್ನೆ ಮಾಡುವನು. ಕೃಷ್ಣ, ವೇದವಿತ್ತುಗಳು ಧರ್ಮ, ಅರ್ಥ, ಕಾಮ, ಮೋಕ್ಷಗಳೆಂಬ ನಾನಾ ಬಗೆಯ ಶ್ರೇಯಸ್ಸುಗಳನ್ನು, ಅದಕ್ಕೆ ಬೇರೆ ಬೇರೆ ಸಾಧನಗಳನ್ನು ಹೇಳಿರುವರು. ನೀನಾದರೂ ಈಗ ಫಲಾಪೇಕ್ಷೆಯಿಲ್ಲದ ಭಕ್ತಿಯೋಗವೊಂದೇ ಪುರುಷಾರ್ಥ ಸಾಧನವೆಂದು ನಿರೂಪಿಸಿರುವೆ. ಹೀಗೆ ನಾನಾ ವಿಧಗಳಾದ ಶ್ರೇಯಸ್ಸುಗಳಲ್ಲಿ ಮನುಷ್ಯನು ಅವನವನಿಗೆ ಇಷ್ಟ ಬಂದ ಯಾವುದಾದರೂ ಒಂದನ್ನು ಹಿಡಿಯಬಹುದೇ? ಅಥವಾ ಅವುಗಳಲ್ಲಿ ಒಂದೊಂದು ಪ್ರಧಾನವಾಗಿಯೇ ಇರುವುದೇ? ಅಥವಾ ಅವುಗಳಲ್ಲಿ ಎಲ್ಲಕ್ಕಿಂತಲೂ ಪ್ರಧಾನವೆನಿಸಿರುವುದು ಒಂದು ಮಾತ್ರ ಉಂಟೆ? ನೀನು ಹೇಳಿದುದರಿಂದ ಭಕ್ತಿಯೋಗದಿಂದ ಬೇರೆ ವಿಧವಾದ ಸಂಘಗಳೆಲ್ಲವೂ ನೀಗಿ ನಿನ್ನಲ್ಲಿಯೇ ಮನಸ್ಸು ನೆಲೆಗೊಳ್ಳುವುದೆಂದು, ಆ ಭಕ್ತಿಯೊಂದೇ ಪ್ರಧಾನವೆಂದು ತೋರುವುದು. ಅದೊಂದೇ ಮುಖ್ಯವಾಗಿದ್ದ ಪಕ್ಷದಲ್ಲಿ ಬ್ರಹ್ಮವಾದಿಗಳು ಇತರ ಪುರುಷಾರ್ಥಗಳನ್ನು ನಿರೂಪಿಸಿರುವುದೇ ವ್ಯರ್ಥವಲ್ಲವೇ? ಆ ಬ್ರಹ್ಮವಾದಿಗಳು ಅನಾದಿಯಾಗಿ ಬಂದ ವೇದ ಪ್ರಾಮಾಣ್ಯವನ್ನು ಅನುಸರಿಸಿಯೇ ಆಯಾ ಇತರ ಪುರುಷಾರ್ಥಗಳನ್ನು ಹೇಳಿರುವರು. ಅವರ ಮಾತನ್ನು ನಂಬದಿರುವುದು ಹೇಗೆ? ಈ ವಿಚಾರದಲ್ಲಿ ನನ್ನ ಸಂದೇಹವನ್ನು ನೀಗಿಸಬೇಕು ಎಂದನು. ಅದಕ್ಕ ಕೃಷ್ಣನು, ಉದ್ಧವ, ವೇದವು ಅನಾದಿಯಾಗಿ ಬಂದುದೆಂಬುದೇನೋ ನಿಜವೇ. ಪ್ರಳಯ ಕಾಲದಲ್ಲಿ ಸಮಸ್ತ ಪ್ರಾಣಿಗಳು ನಷ್ಟವಾದಾಗ ವೇದ ವಾಕ್ಯೆಂಬುದು ನಿರಾಶ್ರಯವಾಗಿ ನಷ್ಟವಾಗಿ ಹೋದರೂ ಸೃಷ್ಟ್ಯಾರಂಭದಲ್ಲಿಯೇ ನಾನೇ ಅದನ್ನು ಬ್ರಹ್ಮನಿಗೆ ನನ್ನ ಬಾಯಿಂದ ಉಪದೇಶಿಸಿದೆನು. ಆ ವೇದದಲ್ಲಿ ನಿರೂಪಿಸಲ್ಪಟ್ಟಿರುವ ಪ್ರಧಾನ ಧರ್ಮವು ನನ್ನ ಸ್ವರೂಪವಲ್ಲದೆ ಬೇರೆಯಲ್ಲ. ನನ್ನಿಂದ ಉಪದೇಶವನ್ನು ಹೊಂದಿದ ಮೇಲೆ ಬ್ರಹ್ಮನು ಅದನ್ನು ತನ್ನ ಮೊದಲನೆಯ ಪುತ್ರನಾದ ಮನುವಿಗೆ ಉಪದೇಶಿಸಿದನು. ಅವನಿಂದ ಭೃಗು ಮೊದಲಾದ ಸಪ್ತರ್ಷಿಗಳು, ಅವರಿಂದ ಅವರವರ ಮಕ್ಕಳು ಅದನ್ನು ಗ್ರಹಿಸಿದರು. ಅವರು ತಮ್ಮ ಮಕ್ಕಳಿಗೆ ಉಪದೇಶಿಸಿದರು. ಹೀಗೆಯೇ ಪುತ್ರ ಪೌತ್ರ ಪರಂಪರೆಯಾಗಿ ಉಪದೇಶಿಸಲ್ಪಟ್ಟ ವೇದಗಳು ದಾನ, ದೇವ, ದಾನವ, ಗುಹ್ಯಕ, ಮನುಷ್ಯ, ಸಿದ್ಧ, ಗಂಧರ್ವ, ವಿದ್ಯಾಧರ, ಚಾರಣ, ಕಿಂದೇವ, ಕಿನ್ನರ, ಕಿಂಪುರುಷ, ನಾಗರೇ ಮೊದಲಾದ ಮೊದಲಾಗಿ ಎಲ್ಲರಲ್ಲಿಯೂ ಹರಡುತ್ತಾ ಬಂದವು. ಆದರೇನು, ಹೀಗೆ ಉಪದೇಶ ಹೊಂದಿದವರ ಸ್ವಭಾವವೆಲ್ಲವೂ ಒಂದೇ ವಿಧವಾದುದಲ್ಲ.
ಸತ್ವ, ರಜಸ್ಸು, ತಮಸ್ಸೆಂಬ ಮೂರು ಪ್ರಕೃತಿ ಗುಣಗಳಿಂದ ಅವರವರ ಸ್ವಭಾವಗಳು ಬೇರೆ ಬೇರೆ ವಿಧವಾಗಿರುವವು. ಆಯಾ ಸ್ವಭಾವಕ್ಕೆ ತಕ್ಕಂತೆ ಅವರವರ ಬುದ್ಧಿಯು ಪ್ರವರ್ತಿಸುವುದು. ಆ ಬುದ್ಧಿಗೆ ತಕ್ಕಂತೆ ಮಾತುಗಳು ನಾನಾ ವಿಧವಾಗಿ ಹೊರಡುವವು. ಹೀಗೆ ಸ್ವಭಾವ ಭೇದದಿಂದಲೇ ಮತಭೇದಗಳು ಏರ್ಪಟ್ಟಿರುವವು. ಇದೇ ಕಾರಣದಿಂದ ಕೇವಲ ತಾಮಸ ಸ್ವಭಾವವುಳ್ಳ ಕೆಲವರಿಗೆ ವೇದಗಳಿಗೆ ಅಪ್ರಮಾಣ್ಯವನ್ನೇ ಬೋಧಿಸುತ್ತಾ ಬಂದುದರಿಂದ ಅವರಿಂದ ಉಪದೇಶ ಹೊಂದಿದವರು ಪಾಷಂಡ ಮತವನ್ನೇ ಅವಲಂಬಿಸಿರುವರು. ಹೀಗೆಯೇ ಕೆಲ ಕೆಲವರು ನನ್ನ ಮಾಯೆಯಿಂದ ಬುದ್ಧಿ ಮೋಹಗೊಂಡು ತಮ್ಮ ತಮ್ಮ ಕರ್ಮಗಳಿಗೂ ರುಚಿಗೂ ತಕ್ಕಂತೆ ವೇದ ವಾಕ್ಯಗಳಿಗೆ ವಿರುದ್ಧಾರ್ಥಗಳನ್ನು ಕಲ್ಪಿಸಿ ಮನುಷ್ಯನು ಪಡೆಯಬೇಕಾದ ಶ್ರೇಯಸ್ಸುಗಳನ್ನು ಅವಕ್ಕೆ ಸಾಧನಗಳನ್ನು ನಾನಾ ವಿಧವಾಗಿ ಹೇಳುತ್ತಿರುವರು. ಕೆಲವರು ಧರ್ಮವನ್ನು, ಕೆಲವರು ಯಶಸ್ಸನ್ನು, ಕೆಲವರು ಕಾಮವನ್ನು, ಬೇರೆ ಕೆಲವರು ಸತ್ಯ ದಮ ಶಮಾದಿಗಳನ್ನು, ಕೆಲವರು ಐಶ್ವರ್ಯವನ್ನು, ಕೆಲವರು ಮೃಷ್ಟಾನ್ನ ಭೋಜನವನ್ನು ಕರ್ಮಗಳಿಗೆ ಫಲರೂಪವಾಗಿ ಹೇಳಿ ಅವುಗಳೇ ಮನುಷ್ಯ ಮನುಷ್ಯನಿಗೆ ಶ್ರೇಯಸ್ಸೆಂದು ಹೇಳುವರು. ಈ ಶ್ರೇಯಸ್ಸುಗಳನ್ನು ಪಡೆಯುವುದಕ್ಕೆ ಕೆಲವರು ಅರ್ಥವನ್ನು, ಕೆಲವರು ಕರ್ಮಗಳನ್ನು, ಕೆಲವರು ಉಪವಾಸಾದಿ ವ್ರತಗಳನ್ನು, ಬೇರೆ ಕೆಲವರು ಯಜ್ಞ, ದಾನ, ತಪಸ್ಸು, ಶೌಚ ನಿಯಮಾದಿಗಳನ್ನು, ಕೆಲವರು ಇಂದ್ರಿಯ ನಿಗ್ರಹ ರೂಪವಾದ ಯಮವನ್ನು ಉಪಾಯಗಳನ್ನಾಗಿ ಹೇಳಿರುವರು. ಹೀಗೆ ಅವರವರು ತಮ್ಮ ತಮ್ಮ ಮನಸ್ಸಿಗೆ ತೋರಿದಂತೆ ಹೇಳುತ್ತಿರುವರು. ಆದರೇನು, ಈ ಯಜ್ಞಾದಿ ಕರ್ಮಗಳಿಗೆ ಹೇಳಿದ ಫಲಗಳೆಲ್ಲವೂ ಅನಿತ್ಯಗಳು. ಇವು ಕೊನೆಗೆ ದುಃಖಕ್ಕೆ ಕಾರಣವಾಗಿರುವವು. ಇವೆಲ್ಲವೂ ಅಜ್ಞಾನದಲ್ಲಿಯೇ ಪರ್ಯವಸಿತಗಳಾಗುವವು. ಇವುಗಳನ್ನು ಅನುಭವಿಸುವಾಗ ಲಭಿಸತಕ್ಕ ಆನಂದವು ಅತ್ಯಲ್ಪವಾದುದು. ಸುಖಾನುಭವ ಕಾಲದಲ್ಲಿಯೂ ಕೂಡ ಆ ಪುಣ್ಯ ಫಲವು ಎಂದಿಗೆ ತೀರಿ ಹೋಗುವುದು, ನಾವು ಯಾವ ಕ್ಷಣದಲ್ಲಿ ತಿರುಗಿ ಕೆಳಗೆ ಬೀಳಬೇಕಾಗುವುದು ಎಂಬ ಭಯವು ಇದ್ದೇ ಇರುವುದರಿಂದ ಆಗಿನ ಸುಖವು ದುಃಖ ಗರ್ಭಿತವಾಗಿಯೇ ಇರುವುದು. ಆದುದರಿಂದ ಉದ್ಧವ, ನಿತ್ಯಾನಂದ ಸ್ವರೂಪನಾದ ನನ್ನಲ್ಲಿ ಮನಸ್ಸಿಟ್ಟು ಬೇರೆ ಎಲ್ಲ ವಿಷಯಗಳಲ್ಲಿಯೂ ನಿರಪೇಕ್ಷನಾದವನ ಸುಖಕ್ಕೆ ಮೇಲೆ ಸುಖವಿಲ್ಲ. ಎಂತಹ ವಿಷಯ ಸುಖವು ಅದರ ಮುಂದೆ ಬರಲಾರದು. ಬೇರೊಂದರಲ್ಲಿಯೂ ಆಸೆಯನ್ನಿಡದೆ ಜಿತೇಂದ್ರಿಯನಾಗಿ ಸಮಸ್ತ ಭೂತಗಳಲ್ಲಿಯೂ ತನ್ನನ್ನೇ ಭಾವಿಸುವ ಸಮಬುದ್ಧಿಯುಳ್ಳವನಾಗಿ ಮದೇಕ ಧ್ಯಾನದಿಂದ ತದೇಕ ಧ್ಯಾನದಿಂದ ಸಂತುಷ್ಟನಾದವನಿಗೆ ಸರ್ವ ದೇಶ ಸರ್ವಕಾಲ ಸರ್ವಾವಸ್ಥೆಗಳು ಸುಖಮಯವಾಗಿಯೇ ತೋರುವವು. ಉದ್ಧವ, ಹೆಚ್ಚು ಮಾತಿನಿಂದೇನು? ನನ್ನಲ್ಲಿ ನಟ್ಟ ಮನಸ್ಸುಳ್ಳವನಿಗೆ ಬ್ರಹ್ಮ ಪಟ್ಟವಾಗಲಿ, ಮಹೇಂದ್ರ ಪದವಿಯಾಗಲಿ, ಸಮಸ್ತ ಭೂಮಂಡಲಾಧಿಪತ್ಯವಾಗಲಿ, ಪಾತಾಳಾಧಿ ಅಧಿಪತ್ಯವಾಗಲಿ, ಅಣಿಮಾದಿ ಯೋಗ ಸಿದ್ಧಿಗಳಾಗಲಿ, ಪುನರ್ಜನ್ಮವಿಲ್ಲದ ಕೈವಲ್ಯವಾಗಲಿ ಎಷ್ಟು ಮಾತ್ರವೂ ರುಚಿಸಲಾರದೆಂದು ತಿಳಿ. ಅವನು ನನ್ನನ್ನು ಬಿಟ್ಟು ಬೇರೊಂದನ್ನು ಆಶಿಸಲಾರನು. ಅವನಿಗೆ ನನ್ನಲ್ಲಿ ಹೇಗೋ ನನಗೂ ಅಂಥವನಲ್ಲಿ ಅಸಾಧಾರಣ ಪ್ರೇಮವುಂಟು.
ನನಗೆ ಈ ನನ್ನ ದೇಹವಾಗಲಿ, ನನ್ನ ಪುತ್ರನಾದ ಚತುರ್ಮುಖನಾಗಲಿ, ಪೌತ್ರನಾದ ರುದ್ರನಾಗಲಿ, ಒಡಹುಟ್ಟಿದ ಬಲರಾಮನಾಗಲಿ, ಕೈ ಹಿಡಿದ ರುಕ್ಮಿಣಿಯಾಗಲಿ ಆ ನನ್ನ ಭಕ್ತನಂತೆ ಪ್ರೀತಿಪಾತ್ರನಾಗಲಾರನು ಪ್ರೀತಿಪಾತ್ರರಾಗಲಾರರು. ನನ್ನಲ್ಲಿಯೇ ಸರ್ವಭಾರವನ್ನಿಟ್ಟು ಬೇರೊಂದನ್ನು ಅಪೇಕ್ಷಿಸದವನಾಗಿಯೂ ಶುಚಿಯಾಗಿಯೂ ಶಾಂತನಾಗಿಯೂ ಸರ್ವತ್ರ ನನ್ನ ಭಾವವನ್ನು ಇಡುವುದರಿಂದ ಯಾರಲ್ಲಿಯೂ ದ್ವೈರ ಬುದ್ಧಿಯಿಲ್ಲದೆ ಸಮದರ್ಶನನಾಗಿಯೂ ಇರುವ ಭಕ್ತನನ್ನು ನಾನು ಎಡಬಿಡದೆ ಹಿಂಬಾಲಿಸುವೆನು. ಸದಾ ಕಾಲದಲ್ಲಿಯೂ ಅವನನ್ನು ನನ್ನ ಪಾದರೇಣುಗಳಿಂದ ಪವಿತ್ರವನ್ನಾಗಿ ಮಾಡುತ್ತಿರುವೆನು. ನನ್ನಲ್ಲಿರುವ ಅನುರಾಗದಿಂದ ಬೇರೆ ಯಾವುದನ್ನು ಅಪೇಕ್ಷಿಸದೆ ಶಾಂತರಾಗಿಯೂ ಸರ್ವಭೂತ ದಯಾಪರರಾಗಿಯೂ ಇರುವ ಮಹಾತ್ಮರ ಬುದ್ಧಿಯನ್ನು ಕಾಮವೆಂಬುದು ಎಷ್ಟು ಮಾತ್ರಕ್ಕೂ ಕದಲಿಸಲಾರದು. ಅಂಥವರು ಯಾವಾಗಲೂ ನನ್ನನ್ನು ಅನುಭವಿಸುವುದರಿಂದ ಉಂಟಾದ ಪರಮಾನಂದದಲ್ಲಿ ಮಗ್ನರಾಗಿ ಮೋಕ್ಷ ಸುಖಕ್ಕೂ ಆಸೆ ಪಡಲಾರರು. ಭಕ್ತಿಯೋಗವನ್ನು ಮೊದಮೊದಲು ಆರಂಭಿಸಿದವನು ಇಂದ್ರಿಯಗಳನ್ನು ಜಯಿಸಲಾರದವನಾಗಿದ್ದು ಶಬ್ದಾದಿ ವಿಷಯಗಳು ನಾನಾ ಮುಖವಾಗಿ ಅವನ ಮನಸ್ಸನ್ನು ಕದಲಿಸುತ್ತಿದ್ದರು ದಿನ ದಿನಕ್ಕೆ ಆ ಭಕ್ತಿಯು ಪರಿಪಾಕ ಹೊಂದುತ್ತಾ ಬರುವುದರಿಂದ ಆ ವಿಷಯಗಳಿಗೆ ಈಡಾಗಲಾರನು. ಅಗ್ನಿಯು ಮೇಲೆ ಮೇಲೆ ಜ್ವಲಿಸುತ್ತಾ ಬಂದ ಹಾಗೆಲ್ಲ ಕಟ್ಟಿಗೆಗಳನ್ನು ಶೀಘ್ರದಲ್ಲಿ ದಹಿಸಿ ಭಸ್ಮ ಮಾಡುವಂತೆ ನನ್ನ ವಿಷಯದಲ್ಲಿ ಹೆಚ್ಚಿ ಬರುತ್ತಿರುವ ಭಕ್ತಿಯೋಗವು ಪಾಪಗಳೆಲ್ಲವನ್ನೂ ಸಮೂಲವಾಗಿ ದಹಿಸಿಬಿಡುವುದು. ಉದ್ಧವ, ಪೂರ್ಣವಾದ ಭಕ್ತಿಯು ನನ್ನನ್ನು ವಶೀಕರಿಸುವಂತೆ ಇತರ ಧರ್ಮಗಳಾಗಲಿ, ಸಾಂಖ್ಯ ಯೋಗಗಳಾಗಲಿ, ವೇದಾಧ್ಯಯನವಾಗಲಿ, ತಪಸ್ಸಾಗಲಿ, ದಾನಗಳಾಗಲಿ ನನ್ನನ್ನು ವಶೀಕರಿಸಲಾರವು. ಏಕರೂಪವಾದ ಭಕ್ತಿಯೊಂದರಿಂದಲೇ ನನ್ನನ್ನು ಹಿಡಿಯುವುದು ಶಕ್ಯವು. ನಾನು ಆತ್ಮಭೂತನಾದುದರಿಂದ ಎಲ್ಲಕ್ಕಿಂತಲೂ ಪ್ರಿಯತಮನು ನನ್ನಲ್ಲಿ ಸ್ಥಿರವಾದ ಭಕ್ತಿಯು. ಜಾತಿಯಲ್ಲಿ ಶ್ವಪಚನನ್ನು ಪಾವನ ಮಾಡುವುದು. ಧರ್ಮ, ಸತ್ಯ, ದಯೆ, ವಿದ್ಯೆ, ತಪಸ್ಸು ಮುಂತಾದ ಗುಣಗಳು ತುಂಬಿದ್ದರೂ ನನ್ನಲ್ಲಿ ಭಕ್ತಿಯೊಂದು ಮಾತ್ರ ಇಲ್ಲದಿದ್ದರೆ ಅಂಥವನ ಆತ್ಮವು ಶುದ್ಧವೆನಿಸಲಾರದು. ಆದರೆ ಉದ್ಧವ, ಬರೀ ಬಾಯಿ ಮಾತಿನಿಂದ ತಾನು ಭಕ್ತನೆಂದು ಹೇಳಿಕೊಂಡರೆ ಸಾಲದು. ಮೈಯಲ್ಲಿ ರೋಮಾಂಚನಗಳಿಲ್ಲದೆ ರೋಮಾಂಚಗಳಿಲ್ಲದೆ ಮದೇಕ ಧ್ಯಾನದಿಂದ ಮನಸ್ಸು ಕರಗದೆ ಕಣ್ಣುಗಳಲ್ಲಿ ಆನಂದ ಬಾಷ್ಪವು ತುಳುಕದಿದ್ದ ಭಕ್ತಿಯು ನಿಜವಾದ ಭಕ್ತಿ ಎನಿಸಲಾರದು. ಅಂತಹ ಭಕ್ತಿಯು ಅಂತಃಕರಣವನ್ನು ಶುದ್ಧೀಕರಿಸಲಾರದು. ಯಾವನಿಗೆ ಭಕ್ತಿ ಪಾರವಶ್ಯದಿಂದ ಕಂಠಸ್ವರವು ಕುಗ್ಗಿ ಮನಸ್ಸು ಕರಗಿ ಒಮ್ಮೆ ಅಳುವುದು, ಆಗಾಗ ನಗುವುದು, ಲಜ್ಜೆಯಿಲ್ಲದೆ ಕುಣಿಯುವುದು, ಗಟ್ಟಿಯಾಗಿ ಹಾಡುವುದು ಇಂತಹ ಚೇಷ್ಟೆಗಳನ್ನು ನಡೆಸುವನು ಅಂಥವನೇ ನನ್ನಲ್ಲಿ ಪೂರ್ಣ ಭಕ್ತಿಯುಳ್ಳವನು. ಅಂಥವನು ತನ್ನ ಸಂಬಂಧದಿಂದ ಲೋಕವನ್ನೆಲ್ಲ ಪಾವನ ಮಾಡುವನು. ಬಂಗಾರವನ್ನು ಬೆಂಕಿಯಲ್ಲಿಟ್ಟು ಊದುವುದರಿಂದ ತನ್ನಲ್ಲಿರುವ ಕಲ್ಶ್ಮ ಕಶ್ಮಲವನ್ನು ಬಿಟ್ಟು ತನ್ನ ಸಹಜವಾದ ಶುದ್ಧ ರೂಪವನ್ನು ಬಂಗಾರವು ಹೊಂದುವಂತೆ ಜೀವಾತ್ಮನೂ ಕೂಡ ನನ್ನಲ್ಲಿ ಭಕ್ತಿಯೋಗದಿಂದ ಕರ್ಮಶೇಷವನ್ನು ಕಳೆದು ಶುದ್ಧವಾದ ಸಹಜ ಸ್ವರೂಪವನ್ನು ಹೊಂದುವನು. ರೋಗ ಪೀಡಿತವಾದ ಕಣ್ಣಿಗೆ ಔಷಧಾಂಜನವನ್ನು ಇಕ್ಕುವುದರಿಂದ ಅದರ ದೋಷವು ನೀಗಿ ಅತಿ ಸೂಕ್ಷ್ಮ ವಸ್ತುವನ್ನು ಸ್ಪಷ್ಟವಾಗಿ ಕಾಣುವ ಶಕ್ತಿಯನ್ನು ಹೊಂದುವುದಲ್ಲವೇ? ಹಾಗೆಯೇ ಜೀವನು ಕೂಡ ನನ್ನ ಕಥಾಶ್ರವಣ ಕೀರ್ತನಗಳನ್ನು ಮಾಡಿದಷ್ಟು ತನ್ನ ಕರ್ಮ ದೋಷವನ್ನು ನೀಗಿ ಶುದ್ಧನಾಗಿ ಪ್ರಕೃತಿ ಸ್ವರೂಪವನ್ನು, ಅದಕ್ಕಿಂತಲೂ ಸೂಕ್ಷ್ಮವಾದ ಆತ್ಮ ಸ್ವರೂಪವನ್ನು, ಆ ಆತ್ಮನಿಗಿಂತಲೂ ಸೂಕ್ಷ್ಮವಾದ ಪರಮಾತ್ಮ ಸ್ವರೂಪವನ್ನು ಸ್ಪಷ್ಟವಾಗಿ ಕಾಣಬಲ್ಲವನಾಗುವನು. ಉದ್ಧವ, ಮುಖ್ಯವಾಗಿ ಶಬ್ದಾದಿ ವಿಷಯಗಳನ್ನು ಚಿಂತಿಸುವವನ ಮನಸ್ಸು ವಿಷಯಗಳಲ್ಲಿಯೇ ಮಗ್ನವಾಗುವುದು. ನನ್ನನ್ನು ಸ್ಮರಿಸತಕ್ಕ ಮನಸ್ಸು ನನ್ನಲ್ಲಿಯೇ ಲಯಿಸುವುದು. ಹೀಗೆ ಯಾವಾಗಲೂ ನನ್ನ ಕಥಾ ಶ್ರವಣ ಕೀರ್ತನಗಳೇ ಭಕ್ತಿಗೆ ಮೂಲವಾದುದರಿಂದ ಸ್ವಪ್ನ ಮನೋರಥಗಳಂತೆ ಅಸ್ಥಿರಗಳಾದ ಶಬ್ದಾದಿ ವಿಷಯಗಳ ಚಿಂತೆಯನ್ನು ಬಿಟ್ಟು ನನ್ನಲ್ಲಿಯೇ ನೀನು ಮನಸ್ಸನ್ನು ನೆಲೆಗೊಳಿಸಬೇಕು. ಸ್ತ್ರೀಯರನ್ನಾಗಲಿ ಸ್ತ್ರೀ ಸಂಘದಲ್ಲಿರುವ ಪುರುಷರನ್ನಾಗಲಿ ಸಮೀಪಕ್ಕೆ ಹೊತ್ತಿಸದೆ ಪ್ರಯತ್ನ ಪೂರ್ವಕವಾಗಿ ಇಂದ್ರಿಯಗಳನ್ನು ವಶದಲ್ಲಿರಿಸಿಕೊಂಡು ನಿರ್ಭಯವಾಗಿಯೂ ವಿವಿಕ್ತವಾಗಿಯೂ ಇರುವ ಸ್ಥಳವನ್ನು ಸೇರಿ ಯಾವಾಗಲೂ ಬೇಸರ ಪಡದೆ ನನ್ನನ್ನು ಚಿಂತಿಸುತ್ತಿರಬೇಕು. ಸ್ತ್ರೀಯರೊಡನೆಯೂ ಆ ಸ್ತ್ರೀ ಸಂಘವುಳ್ಳ ಪುರುಷರೊಡನೆಯೂ ಸಹವಾಸ ಮಾಡುವುದರಿಂದ ಉಂಟಾಗುವಷ್ಟು ಕ್ಲೇಶವು ಬಂಧವು ಬೇರೆ ಯಾವ ವಿಧದಿಂದಲೂ ಉಂಟಾಗಲಾರದು. ಆದುದರಿಂದ ಈ ವಿಚಾರದಲ್ಲಿ ಮಾತ್ರ ಬಹಳ ಎಚ್ಚರಿಕೆಯಿಂದ ಇರಬೇಕು ಎಂದನು. ಧ್ಯಾನ ಯೋಗವು. ತಿರುಗಿ ಉದ್ಧವನು ಪ್ರಶ್ನೆ ಮಾಡುವನು, ಕೃಷ್ಣ, ವಿವಿಕ್ತ ಸ್ಥಳವನ್ನು ಸೇರಿ ನಿನ್ನನ್ನು ಧ್ಯಾನಿಸುತ್ತಿರಬೇಕೆಂದು ಹೇಳಿದೆಯಲ್ಲವೇ? ಆ ಧ್ಯಾನ ಕ್ರಮವು ಹೇಗೆ? ಮೋಕ್ಷಾರ್ಥಿಯಾದವನು ನಿನ್ನ ಯಾವ ರೂಪವನ್ನು ಯಾವ ರೀತಿಯಲ್ಲಿ ಧ್ಯಾನಿಸಬೇಕು? ಈ ವಿಚಾರವನ್ನು ನನಗೆ ತಿಳಿಸಬೇಕು ಎಂದನು. ಅದಕ್ಕ ಕೃಷ್ಣನು, ಉದ್ಧವ ಕೇಳು, ನನ್ನನ್ನು ಧ್ಯಾನಿಸತಕ್ಕವನು ವಿವಿಕ್ತವಾದ ಸ್ಥಳದಲ್ಲಿ ಹಳ್ಳ ತಿಟ್ಟಿಲ್ಲದ ಒಂದಾನೊಂದು ಸಮ ಪ್ರದೇಶವನ್ನು ನೋಡಿ ಅಲ್ಲಿ ದರ್ಭೆಗಳಿಂದಾಗಲಿ ಕೃಷ್ಣಾಜನದಿಂದಾಗಲಿ ಆಸ್ತರಣವನ್ನು ಕಲ್ಪಿಸಿ ಸ್ವಸ್ತಿಕಾಸನ, ಪದ್ಮಾಸನ ಮೊದಲಾದ ಯಾವುದಾದರೂ ಒಂದು ಆಸನ ಕ್ರಮದಿಂದ ನಿಶ್ಚಲನಾಗಿ ಮೈಯನ್ನು ನೆಟ್ಟಗೆ ನಿಲ್ಲಿಸಿ ಕುಳ್ಳಿರಬೇಕು. ತೊಡೆಯ ಮೇಲೆ ಕೈಗಳನ್ನಿಟ್ಟು ಬೇರೊಂದನ್ನು ನೋಡದ ಹಾಗೆ ದೃಷ್ಟಿಯನ್ನು ಮೂಗಿನ ತುದಿಯಲ್ಲಿ ನಿಲ್ಲಿಸಿಡಬೇಕು. ಪೂರಕ, ಕುಂಭಕ, ರೇಚಕಗಳೆಂಬ ಪ್ರಾಣಾಯಾಮ ಕಾರ್ಯಗಳನ್ನು ಕ್ರಮವಾಗಿಯೂ ವಿಲೋಮವಾಗಿಯೂ ನಡೆಸುತ್ತಾ ಅದರಿಂದ ಪ್ರಾಣವಾಯುವಿನ ಸಂಚಾರ ಮಾರ್ಗಗಳಾದ ಇಡೆ ಮತ್ತು ಪಿಂಗಳೆ ಎಂಬ ನಾಡಿರಂಧ್ರಗಳನ್ನು ಶುದ್ಧೀಕರಿಸಬೇಕು.
ಧ್ಯಾನ ಕಾರ್ಯವು ಸರಿಯಾಗಿಯೂ ಸುಲಭವಾಗಿಯೂ ನಡೆಯುವುದಕ್ಕೆ ಮನೋಜಯವು ಅತ್ಯವಶ್ಯವು. ಆ ಮನಸ್ಸನ್ನು ಜಯಿಸಬೇಕಾದರೆ ಮೊದಲು ಪ್ರಾಣವನ್ನು ಜಯಿಸಬೇಕು. ಆದುದರಿಂದ ಮೊದಲು ಪ್ರಾಣಾಯಾಮಗಳನ್ನು ಅಭ್ಯಸಿಸುವುದರಿಂದಲೇ ಇಂದ್ರಿಯಗಳನ್ನು ಜಯಿಸಬೇಕು. ಒಂದೊಂದಾವರ್ತಿಯು ಈ ಪ್ರಾಣಾಯಾಮವನ್ನು ಓಂಕಾರೋಚ್ಚಾರಣ ಪೂರ್ವಕವಾಗಿಯೇ ನಡೆಸಬೇಕು. ಆ ಓಂಕಾರವು ಹೃದಯದಲ್ಲಿ ಘಂಟಾನಾದದಂತೆ ಅವಿಚ್ಛಿನ್ನವಾಗಿ ಧ್ವನಿ ಮಾಡುತ್ತಾ ತಾವರೆ ದಂಟಿನ ನೂಲಿನಂತೆ ಅತಿ ಸೂಕ್ಷ್ಮವಾಗಿರುವುದೆಂದು, ಉಚ್ಚಾರಣ ಕಾಲದಲ್ಲಿ ಅದನ್ನು ಪ್ರಾಣವಾಯುವಿನೊಡನೆ ಮೇಲಕ್ಕೆ ತಂದು ತಿರುಗಿ ಅದನ್ನು ಹೃದಯದಲ್ಲಿಯೇ ಅಡಗಿಸಿಟ್ಟಂತೆಯೂ ಭಾವಿಸುತ್ತಾ ಬರಬೇಕು. ಈ ವಿಧವಾದ ಪ್ರಣವಾನುಸಂಧಾನದೊಡನೆ ತ್ರಿಸಂಧ್ಯಾ ಕಾಲಗಳಲ್ಲಿಯೂ ಹತ್ತಾವರ್ತಿಯಂತೆ ಪ್ರಾಣಾಯಾಮವನ್ನು ಅಭ್ಯಸಿಸುತ್ತಾ ಬರಬೇಕು. ಹೀಗೆ ಮಾಡುತ್ತಾ ಬಂದರೆ ಒಂದು ತಿಂಗಳೊಳಗಾಗಿಯೇ ಪ್ರಾಣವಾಯುವನ್ನು ಜಯಿಸಬಹುದು. ಉದ್ಧವ, ಇದುವರೆಗೆ ಹೇಳಿದುದೆಲ್ಲವೂ ಧ್ಯಾನಕ್ಕೆ ಪೂರ್ವಾಂಗಗಳು. ಇನ್ನು ಧ್ಯಾನ ಪ್ರಕಾರವನ್ನು, ಧ್ಯೇಯ ವಸ್ತುವಿನ ಸ್ಥಾನವೇನೆಂಬುದನ್ನು ತಿಳಿಸುವೆನು ಕೇಳು. ಧ್ಯಾನಕ್ಕೆ ಕುಳಿತವನು ತನ್ನ ಶರೀರದೊಳಗಿನ ಹೃದಯ ಕಮಲವು ಬಾಳೆಯ ಮೊಗ್ಗಿನಂತೆ ಮುಕುಳಿತವಾಗಿ, ಪುಷ್ಪವು ಕೆಳಮುಖವಾಗಿಯೂ ಕಾವು ಮೇಲಾಗಿಯೂ ತೂಗಾಡುತ್ತಿರುವುದೆಂದು, ಧ್ಯಾನ ಕಾಲದಲ್ಲಿ ಅದನ್ನು ಮೇಲುಮುಖವಾಗುವಂತೆ ಸರಿಯಾಗಿ ತಿರುಗಿಸಿಟ್ಟು ಚೆನ್ನಾಗಿ ವಿಕಾಸಗೊಳಿಸಿದಂತೆಯೂ ಅದು ಅಷ್ಟಪತ್ರಗಳಿಂದಲೂ ಕರ್ಣಿಕೆಯಿಂದಲೂ ಶೋಭಿಸುತ್ತಿರುವುದೆಂದು ಭಾವಿಸಿಕೊಳ್ಳಬೇಕು. ಮತ್ತು ಅದರ ಕರ್ಣಿಕೆಯನ್ನು ಸುತ್ತಿ ಹೊರಗಿನಿಂದ ಕ್ರಮವಾಗಿ ಸೂರ್ಯ ಚಂದ್ರಾಗ್ನಿ ಮಂಡಲಗಳು ಆವರಿಸಿರುವಂತೆ ಧ್ಯಾನಿಸಬೇಕು. ಆ ಅಗ್ನಿ ಮಂಡಲದ ನಡುವೆ ಶುಭಾಶ್ರಯವಾದ ನನ್ನ ಸ್ವರೂಪವನ್ನು ಧ್ಯಾನಿಸಬೇಕು. ಅಲ್ಲಿ ಧ್ಯಾನ ವಿಷಯವಾದ ನನ್ನ ಸ್ವರೂಪವೆಂಥದೆಂದು ಕೇಳಿದೆಯಲ್ಲವೇ? ಅದನ್ನು ಹೇಳುವೆನು ಕೇಳು. ಶ್ಯಾಮಲವಾದ ಮೈ, ಶಾಂತ ಮೂರ್ತಿ, ಅಂದವಾದ ಮುಖ, ಸುಂದರವಾಗಿ ನೀಡಿದ ನಾಲ್ಕು ಭುಜಗಳು, ಪರಮ ಸುಂದರವಾದ ಕೊರಲು, ನುಣುಪಾದ ಕಪೋಲಗಳು, ಶುಭ್ರವಾದ ಮುಗುಳ್ನಗೆ, ಒಂದೇ ಅಳತೆಯುಳ್ಳ ಎರಡು ಕಿವಿಗಳಲ್ಲಿಯೂ ತೂಗಾಡುತ್ತಿರುವ ಮಕರ ಕುಂಡಲಗಳು, ಮೈಮೇಲೆ ಹೊಂಬಣ್ಣದ ಪಟ್ಟೆಮಡಿ, ಮೇಘ ಶ್ಯಾಮಲವಾದ ಮೈ, ಶ್ರೀವತ್ಸವೆಂಬ ಮಚ್ಚೆಯಿಂದಲೂ ಶ್ರೀದೇವಿಯಿಂದಲೂ ಶೋಭಿತವಾದ ಎದೆ, ಶಂಖ ಚಕ್ರ ಗದಾ ಪದ್ಮಗಳಿಂದ ಶೋಭಿತಗಳಾದ ಚತುರ್ಭುಜಗಳು, ಕಂಠದಲ್ಲಿ ವನಮಾಲಿಕೆ, ಕಾಲಿನಲ್ಲಿ ಅಂದುಗೆಗಳು, ಕೌಸ್ತುಭ ರತ್ನ ಕಾಂತಿಯಿಂದ ತುಂಬಿದ ಮೈ, ಕಾಂತಿಯಿಂದ ಝಗಝಗಿಸುತ್ತಿರುವ ಕಿರೀಟ, ಕೇಯೂರ, ಕಟಕ, ಸೂತ್ರಾದಿ ಆಭರಣಗಳಿಂದ ಕೂಡಿದ ಸರ್ವಾಂಗ ಸುಂದರವಾದ ಮೂರ್ತಿ, ಪ್ರಸನ್ನ ದೃಷ್ಟಿ, ಇಂತಹ ಸುಕುಮಾರವಾದ ನನ್ನ ದಿವ್ಯಾಕೃತಿಯಲ್ಲಿ ಪಾದದಿಂದ ತಲೆಯವರೆಗೆ ಒಂದೊಂದು ಅವಯವದ ಸೌಂದರ್ಯವನ್ನು ಪ್ರತ್ಯೇಕವಾಗಿ ಮನಸ್ಸಿಗೆ ತಂದುಕೊಂಡು ಧ್ಯಾನಿಸಬೇಕು. ಈ ಧ್ಯಾನ ಕಾಲದಲ್ಲಿ ಧೀರನಾದವನು ಮನಸ್ಸೆಂಬ ಹಗ್ಗದಿಂದ ಕಣ್ಣು, ಕಿವಿ ಮೊದಲಾದ ಇಂದ್ರಿಯಗಳೆಂಬ ಕುದುರೆಗಳನ್ನು ಶಬ್ದಾದಿ ವಿಷಯಗಳ ಕಡೆಗೆ ಹೋಗದಂತೆ ಬಂಧಿಸಿ ಬುದ್ಧಿ ಎಂಬ ಸಾರಥಿಯ ಸಹಾಯದಿಂದ ಆ ಮನಸ್ಸನ್ನು ನನ್ನಲ್ಲಿ ತಗುಲಿಸಿಡಬೇಕು.
ಹೀಗೆ ಮದೇಕ ಧ್ಯಾನದಿಂದ ನನ್ನ ಸರ್ವಾಂಗ ಸೌಂದರ್ಯವನ್ನು ಅನುಭವಿಸುತ್ತಾ ಬಂದ ಮೇಲೆ ಬೇರೆ ಬೇರೆ ಅಂಗ ಸೌಂದರ್ಯದಲ್ಲಿ ವ್ಯಾಪಿಸಿದ ಆ ಮನಸ್ಸನ್ನೆಳೆದು ಮಂದಹಾಸ ವಿಶಿಷ್ಟವಾದ ಮುಖ ಸೌಂದರ್ಯ ಒಂದನ್ನು ಮಾತ್ರ ಚಿಂತಿಸುವಂತೆ ಮಾಡಬೇಕು. ಬಹಳ ಹೊತ್ತಿನವರೆಗೆ ಆ ಮುಖ ಸೌಂದರ್ಯವನ್ನು ಅನುಭವಿಸಿದ ಮೇಲೆ ಅಲ್ಲಿಂದ ಮನಸ್ಸನ್ನೆಳೆದು ವ್ಯೋಮದಲ್ಲಿ, ಅಂದರೆ ವ್ಯೋಮದಂತೆ ನಿರ್ಮಲವಾಗಿಯೂ ಅಪರಿಚ್ಛಿನ್ನವಾಗಿಯೂ ಇರುವ ನನ್ನ ದಿವ್ಯಾತ್ಮ ಸ್ವರೂಪದಲ್ಲಿ ನೆಲೆಗೊಳಿಸಬೇಕು. ಕೊನೆಗೆ ಆ ದಿವ್ಯಾತ್ಮ ಸ್ವರೂಪ ಧಾರಣವನ್ನು ತನ್ನನ್ನು ಮರೆತು ತನಗೆ ಧ್ಯೇಯವಾದ ಪರಮಾತ್ಮ ಸ್ವರೂಪವೊಂದರಲ್ಲಿ ಹೊರತು ಬೇರೊಂದರ ಚಿಂತೆ ಇಲ್ಲದಿರುವುದೇ ಸಮಾಧಿ ಎನಿಸುವುದು. ಹೀಗೆ ಸಮಾಧಿಯಲ್ಲಿ ಇರುವವನಿಗೆ ಒಂದು ಬೆಳಕಿನಲ್ಲಿ ಮತ್ತೊಂದು ಬೆಳಕು ಹೇಗೋ ಹಾಗೆ ತನ್ನ ಆತ್ಮವು ನನ್ನಲ್ಲಿಯೂ ನಾನು ಆತ್ಮನಲ್ಲಿಯೂ ಕೂಡಿರುವ ಸಂಗತಿಯು ವ್ಯಕ್ತವಾಗಿ ತೋರುವುದು. ಇಂತಹ ಸಮಾಧಿಯಲ್ಲಿ ನಿರ್ವಿಘ್ನವಾಗಿ ಸಿದ್ಧಿಯನ್ನು ಪಡೆದ ಯೋಗಿಗೆ ಆ ದೇಹವೇ ಆತ್ಮವೆಂಬ ಭ್ರಮವು, ಆತ್ಮವು ಸ್ವತಂತ್ರವೆಂಬ ಭ್ರಮವು ನಿರ್ಮೂಲವಾಗಿ ನಾಶ ಹೊಂದುವುದು. ಇದು ಹದಿನಾಲ್ಕನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.